ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ. ಮಮತಕ್ಕ ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ನೋಡಿ, ಆ ತಾಯಿ ಮನಸ್ಸು, ನೀವ್ ಯಾರು ಏನ್ ಹೇಳಿದ್ರು, ಎಷ್ಟೇ ಆಸ್ತಿ ಕೊಡಿ, ಚಿನ್ನ ಕೊಡಿ, ಒಡವೆ ಕೊಡಿ, ಬೇರೆ ಏನಾದ್ರೂ ಸಮಾಧಾನ ಮಾಡಿ, ಸಮಾಧಾನ ಆಗದೆ ಇರುವಂತ ಒಂದು ಏಕೈಕ ಜೀವ ಮಗನ್ನ ಕಳ್ಕೊಂಡಿರೋದು ಅಂದ್ರೆ ಅದು ತಾಯಿ ಮಾತ್ರ. ಆ ತಾಯಿಗೆ ಗೊತ್ತು ಒಂದು ಹೆತ್ತ ಕರುಳಿನ ಸಂಬಂಧ ಏನು ಅಂತ ಅನ್ನೋದು. ಹಾಗಾಗಿ ಆ ತಾಯಿ ಪ್ರತಿದಿನ ಸತ್ತು ಬದುಕ್ತಾ ಇರ್ತಾಳೆ. ಇನ್ನ ಅವಳು ಬದುಕಿರೋ ತನಕನೂ ಅವಳಿಗೆ ದಿನ ಸಾವೇನೆ ಅಂತ ಹೇಳ್ತಾ ಈ ಒಂದು ಗೀತೆಯನ್ನು ಅಪೇಕ್ಷೆ ಮೇರೆಗೆ ಹಾಡ್ತಾ ಕಾರ್ಯಕ್ರಮ ಮುಂದುವರಿಸೋಣ. ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಹತ್ತಾರು ದೇವರಿಗೆ ನೂರಾರು ಹರಕೆ ಕಟ್ಟಿ ಪಡೆದಿನಿ ತಾಯೆಂಬ ಹಿರಿಗಾನ ಹಣೆಯ ಪಟ್ಟಿ. ಹತ್ತಾರು ದೇವರಿಗೆ ನೂರಾರು ಹರಕೆ ಕಟ್ಟಿ ಪಡೆದಿನಿ ತಾಯೆಂಬ ಹಿರಿಗಾನ ಹಣೆಯ ಪಟ್ಟಿ. ಆ ವೇಳೆಗೆ ವಿಧಿಯಿಂದ ಮಾಡಿತು ವಿಧವೆ, ಆ ವೇಳೆಗೆ ವಿಧಿಯಿಂದ ಮಾಡಿತು ವಿಧವೆ. ಒಂಟಿಯಾದೆ ಬಾಳಲಿ ವಿಧಿಯಾಟವು ಇದುವೇ, ಒಂಟಿಯಾದೆ ಬಾಳಲಿ ವಿಧಿಯಾಟವು ಇದುವೇ. ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ.
ತಾಯಿ ಮಮತಕ್ಕನವರು ಅವ್ರ ಯಜಮಾನರಾದಂತಹ ರಂಗನಾಥ್ ಅವ್ರನ್ನ ಕಳ್ಕೊಂಡು ಪಾಪ ಅದೇ ದುಃಖದಲ್ಲೇ ಇದ್ರು. ನೋಡಪ್ಪ, ಗಂಡ ಇಲ್ಲ, ಈ ಕಡೆಗೆ ಮಗ ಇದ್ದಾನೆ, ಮಗನಾದ್ರೂ ನೋಡ್ಕೊತಾನೆ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅನ್ನೋ ಹಾಗೆ ಮದುವೆ ಆದ್ಮೇಲೆ ಹೆಣ್ಣು ಗಂಡನ ಮನೆಗೆ ಕಳ್ಸಿದ್ದಾರೆ. ಆ ಭಾಗ್ಯ ನನ್ಗಿನ್ ಒಂದು ಮಗು ಇದೆ, ಒಂದು ಕುಡಿ ಇದೆ, ಅಟ್ಲೀಸ್ಟ್ ಏನೋ ನನ್ನ ಮಗ ಒಬ್ಬ ಇದ್ದಾನೆ, ನನ್ನ ದಾರಿ ದೀಪ ಆಗ್ತಾನೆ ಅಂತ ಅನ್ನೋಂತ ಆ ಮಗ ಇರ್ಬೇಕಾಗಿ ಬಾಳಿ ಬದುಕ್ಬೇಕಾದಂತ ಆ ಮಗುನ್ನ ಇಂದು ಕಳ್ಕೊಂಡು ತಾಯಿ ದುಃಖದಲ್ಲಿದ್ದಾರೆ. ಆ ತಾಯಿಗೆ ಆ ನೋವನ್ನ ಮರೆಸುವಂತ ಶಕ್ತಿ ಆ ಭಗವಂತ ಕರುಣಿಸ್ಲಿ ಅಂತ ಹೇಳ್ತಾ, ಯಾರು ಎಷ್ಟೇ ಸಮಾಧಾನ ಮಾಡಿದ್ರೂ ಸಮಾಧಾನ ಆಗದೆ ಇರುವಂತ ಒಂದು ಜೀವಕ್ಕೆ ಆ ದೇವರು ಶಕ್ತಿಯನ್ನ ಕೊಡ್ಲಿ, ಕಾಪಾಡ್ಲಿ ಅಂತ ಕೇಳ್ಕೊಳ್ತಾ ಮತ್ತೊಂದು ಗೀತೆಯೊಂದಿಗೆ ಕಾರ್ಯಕ್ರಮನ ಮುಂದುವರಿಸೋಣ.